Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಇಂದು ಶುಕ್ರವಾರ 3 ಜನವರಿ 2025ರಂದು ಬಾಡ ಗ್ರಾಮದ ನರಹರಿ ದೇವಸ್ಥಾನದ ಸಭಾಭವನದಲ್ಲಿ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಇವರು ಕುಂದುಕೊರತೆ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಕುಂದುಕೊರತೆ ಸಭೆಯಲ್ಲಿ ಬಾಡ್ ಗ್ರಾಮಸ್ಥರು ಅನೇಕ ಸಮಸ್ಯೆಗಳನ್ನು ಹೇಳಿಕೊಂಡರು. ಅದರಲ್ಲಿ ಪ್ರಮುಖವಾಗಿ ಜೆಜೆಎಂ ನೀರಿನ ಸಮಸ್ಯೆ, ನಳಕ್ಕೆ ಬಾರದೇ ಇರುವ ನೀರಿನ ಸಮಸ್ಯೆ ಬಗ್ಗೆ, ವಿದ್ಯುತ್ ಸರಬರಾಜು, ಬಸ್ಸನ್ನು ಹರ್ಗಾಪುರ ಹೊಯ ಪ್ರಾರಂಭಿಸುವ ಕುರಿತು, ತೊಟ್ಪಟ್ಟಿ ಮತ್ತು ಹೊಲಗದ್ದೆಗೆ ಹೋಗುವಂಥ ರಸ್ತೆ ನಿರ್ಮಾಣ ಮತ್ತು ಗ್ರಾಮ ಲೆಕ್ಕಾಧಿಕಾರಿಯ ಆಫೀಸ್ಗೆ ಕೊಠಡಿ ನೀಡುವ ಕುರಿತು, ಹೀಗೆ ವಿವಿಧ ಸಮಸ್ಯೆಗಳನ್ನು ಶಾಸಕರಿಗೆ ಹೇಳಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿ ಮಾತನಾಡಿ, ಅನೇಕ ಸಮಸ್ಯೆಗಳ ಬಗ್ಗೆ ಅವರು ಪರಿಹಾರ ಮತ್ತು ಅವುಗಳನ್ನು ಸರಿ ಹೊಂದಿಸುವಂತ ಕಾರ್ಯ ಮಾಡುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಸಂಗಮ್ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು ರಾಜೇಂದ್ರ ಪಾಟೀಲ್, ಮುಖಂಡರಾದ ಶಶಿರಾಜ್ ಪಾಟೀಲ್, ಅಮರ್ ನಲ್ಲವಡೆ, ಬಂಡು ಹತ್ನೂರೆ, ಸಂಜಯ್ ಶಿರ್ಕೋಳಿ, ಪ್ರಶಾಂತ್ ಪಾಟೀಲ್, ಸುನಿಲ್ ಪರ್ವತರಾವ್, ಪವನ್ ಪಾಟೀಲ್, ಪಿಕೆಪಿಎಸ್ ಅಧ್ಯಕ್ಷರು ಕಾಶಿನಾಥ್ ದೇವಕತ್ತೆ, ಗುರುನಾಥ್ ಕದಂ, ಸಿಕಂದರ್ ಸನದಿ, ಸದಾಶಿವ ಜಾಡರ್, ರಾಜು ಹಿಂಗಳಜೆ, ಸುರೇಶ್ ಇಂಗಳೆ, ಸದಾಶಿವ್ ಕಾಪ್ಸೆ, ಮಲ್ಲಪ್ಪ ನಾಯ್ಕ್, ಅಜಿತ್ ಪಾಟೀಲ್, ರಾಮದಾಸ್ ಕುಂಬಾರ್, ರಾವ್ಸಾಬ್ ಸಂಕೇಶ್ವರಿ, ಶಿವಾನಂದ್ ಜಾಡರ್, ನರೇಶ್ ವಡ್ಗೋಳ್, ದಿಲೀಪ್ ಜಾಡರ್, ರಾಜು ಗುಂಡ್ಕಲೆ, ಸುಭಾಷ್ ದೇವಕತ್ತೆ ಹಾಗೂ ಅನೇಕ ಗಣ್ಯಮಾನ್ಯರು, ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಮಹಿಳೆಯರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಕೂಡ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ತೇಜ್ ಪರ್ವ ನ್ಯೂಸ್, ಬಾಡ್.
ದೇವರನ್ನು ನೆನೆಸಿಕೊಳ್ಳುತ್ತಾ ಈ ಒಂದು ಜನಸಂಪರ್ಕ ಸಭೆಗೆ ಆಗಮಿಸಿರ್ತಕ್ಕಂಥ ಶ್ರೀ ನಮ್ಮ ನೆಚ್ಚಿನ ಶಾಸಕರಾದಂಥ ಶ್ರೀ ನಿಖಿಲ್ ಅಣ್ಣ ಕತ್ತಿಯವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಹಾರ್ದಿಕ ಅಭಿನಂದನೆಗಳು. ತಾಲೂಕಾ ಮೇಡಮ್ ಆಗಿರ್ತಕ್ಕಂಥ ಮಂಜುಳಾ ಅಮರಣ್ಣ ನಡವಳಿಯವರಿಗೆ ನರೇಶ್ ಕೊಟ್ಟುಗಳ ಇವರಿಂದ ಮಾಲಾರ್ಪಣೆ. ಬಂಡವಾಳ.
ನಂತರ ಪ್ರಥಮವಾಗಿ ಜನಸಂಪರ್ಕ ಸಭೆ ಕುಂದುಕೊರತೆಯನ್ನು ಆಲಿಸುವ ಸಲುವಾಗಿ ನಮ್ಮ ನೆಚ್ಚಿನ ಶಾಸಕರು ಬಂದಿದ್ದಾರೆ. ಆದರೆ ಈಗ ಸರ್ಕಾರದ ಅನುದಾನ ಕೊರತೆ ಇದ್ದ ಕಾರಣದಿಂದ ಅವರು ಸಹಿತ ಹೇಳಿದಾರೆ, ಆದ್ರೂ ಮನವಿ ಕೊಡ್ರಿ, ಅದನ್ನ ಹಂತ ಹಂತವಾಗಿ ನಾ ಮಾಡ್ತೇನೆ ಅಂತ ಹೇಳ್ದ. ಮಣ್ಣಿನ ದಿವಸ ರಮೇಶನ ಸಹಿತ ಅದನ್ನು ಹೇಳಿದ, ಮನವಿ ತಂದು ಕೊಡ್ರಿ ಅಂತ ಹೇಳ್ದ. ಆ ಕಾರಣ ದಯಮಾಡಿ ಯಾವುದು ಒಂದು ಮುಜುಗರ ಆಗುವಂಥದ್ದು ಆಸ್ಪತ್ರೆ ಕೊಡೋದ್ರಿಂದ ಎಲ್ಲರೂ ಶಾಂತ ರೀತಿಯಿಂದ ಏನು ಕೇಳೋದೈತೆ ಕೇಳಿ, ಏನು ಅವ್ರು ಉತ್ತರ ಕೊಡ್ತಾರೋ ಅಥವಾ ಸಮಾಧಾನ ಪಡ್ಬೇಕಂತೇಳಿಂದ ನಾನು ನಿಮ್ಮಲ್ಲಿ ಕೇಳ್ಕೊತೇನೆ. ಅದರಂತೆ ಈಗ ಒಂದ ಒಂದ ಈಗಾಗಲೇ ಸರ್ಕಾರದ ಅನುದಾನ ಅಂದ್ರೆ ಬರುದಿಲ್ಲ ಅಂತೇಳಿ ಈಗ ರಸಬನ್ನ ಸಂಕೇಶ್ವರಿ ನನಗೆ ಇನ್ಕ ಒಂದು ಹೇಳ್ರಿ, ಪುಕ್ಕಡ್ದಾಗ ಆಗುವಂಥ ಕೆಲವೊಂದು ಕೆಲಸ ಆಗಬೇಕು ಅಂತೇಳಿ ಅದು. ಅಂದ್ರೆ ಪುಕ್ಕಡ್ದಾಗ ಆಗುವಂಥ ಕೆಲವೊಂದು ಕೆಲಸ ಇದಾವ್ರಿ. ಏನಂದ್ರೆ ಇಲ್ಲಿ ಕಾಲೇಜ್ ಪ್ರಿನ್ಸಿಪಾಲ್ರು ಬಂದಾರ, ಹೈಸ್ಕೂಲ್ದವ್ರು ಬಂದಾರ. ಈಗ ಹರ್ಗಾಪುರ್ ಗಡದಿಂದ ನಮ್ಮ ಹೈಸ್ಕೂಲ್ಗಾಗಲಿ ಕಾಲೇಜ್ಗಾಗಲಿ ಮಕ್ಕಳು ಬರ್ತಿರ್ತಾರೆ, ವಿದ್ಯಾರ್ಥಿಗಳು. ಆದರೆ ಇಲ್ಲಿ ನಡ್ಲಿಂದ ನಡ್ಕೋತನ ಬರ್ತಾರೆ. ಯಾಕಂದ್ರೆ ಸಂಕೇಶ್ವರದಿಂದ ಗಡ ಹರ್ಗಾಪುರ್ ಬಾಡ್ದಿಂದ ಆ ಕಡೆ ಬಸ್ ವ್ಯವಸ್ಥೆ ಒಂದು ಮಾಡ್ಬೇಕಂತೇಳಿ ಅಂದ ನಾವು ನಿಮ್ಮಲ್ಲಿ ಕೇಳಿ ಸಾಲಿ ಟೈಮ್ದೊಳಗೆ, ಯಾಕಂದ್ರೆ ಅವಶ್ಯಕ ಇದೆ. ಈಗ ಹರ್ಗಾಪುರದಿಂದ ಇಲ್ಲಿ ಹೊಲ್ಗ ರೈತನಾಗೂ ಬರ್ತೀವಿ. ಯಾಕಂದ್ರೆ ಹರ್ಗಾಪುರ ಗಡದ ಮ್ಯಾಗಿಂದ ಬಾಡ್ಕಾದ ಹೋಗುವಂಥದ್ದು ಬಸ್ ವ್ಯವಸ್ಥೆ ಒಂದು ಆಗ್ಬೇಕಂತೇಳಿ ಅಂದ್. ಅದು ನಮಗೆ ರಾಸಬನ ಸಂಕೇಶ್ವರ ಅದನ್ನ ಹೇಳಿದ. ಅದರಂತೆ ಈಗಾಗಲೇ ಇಲ್ಲಿ ಕಾಲೇಜ್ ಪ್ರಿನ್ಸಿಪಾಲ್ರು ಬಂದರು. ಮೊನ್ನೆ ರಮೇಶನ್ನ ಇದ್ದವ್ರು, ಅವರಿಗೂ ಫೋನ್ ಮಾಡಿದ್ರು, ನಮಗೂ ಮಾಡಿದ್ರು. ಒಂದು 36 ಏನು ರೂಮ್ ಬಂದವು. ನಮ್ಮಲ್ಲೇ ಕಾಮರ್ಸ್ ಆರ್ಟ್ಸ್ ಐತ್ರಿ, PU college arts ಇದ್ದದ ಕಾಮರ್ಸ್ ಆಗಬೇಕಾಗಿತ್ತು ವಿದ್ಯಾರ್ಥಿ ದೃಷ್ಟಿಯಿಂದ. ಆ ಕಾರಣದಿಂದ ಕಾಮರ್ಸ್ ಆಗ್ಬೇಕಾಯ್ತಂದ್ರೆ ಇನ್ನೂ ಎರಡು ರೂಮ್ ಆಗಬೇಕಾಗಿದ್ದವು. ರಮೇಶಣ್ಣನು ಮಾಹಿತಿ ಕೇಳಿದರು ಏನು, ಅದನ್ನು ಈಗ ರಮೇಶಣ್ಣಗೂ ಮಾಹಿತಿ ತೊಗೊಂಡು ಬರ್ರಿ ಅಂದರು, ನಿಮ್ಮ ಕಡೆನೂ ಕೊಡ್ತೀವಿ. ಆ ಕಾರಣದಿಂದ ನಾನು ಕಾಮರ್ಸ್ ಆಗೋ ಜೂನದೊಳಗೆ ಯಾವುದೇ ಪರಿಸ್ಥಿತಿ ಒಳಗೆ ಕಾಮರ್ಸ್ ಕಾಲೇಜ್ ಆಗೋ ಹಂಗೆ ನೀವು ನೋಡ್ಕೋಬೇಕಂತ ಹೇಳಂದ ನಾನು ನಿಮ್ಮಲ್ಲಿ ಕೇಳ್ಕೊತೇನೆ. ಅದರಂತೆ ಇನ್ನು ಹೈಸ್ಕೂಲ್
ಇಂಗ್ಲೇಜ್ ಅವರು ಮನವಿ ಪತ್ರವನ್ನು ಓದಿ ನಾಯಕರಿಗೆ ಒದಗಿಸಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.
ಶಾರ್ಟ್ ಶಾರ್ಟ್ ಹೇಳ.
ಉಮೇಶ್ ಅಣ್ಣ ಇದ್ದಾಗಿಂದ ನಾವು ಬೇಡಿಕೆ ಇಡುವಂತ ಯಾವುದೇ ಕೆಲಸ ಕಾದಿಲ್ಲ. ಎಲ್ಲ ಕೆಲಸ ಅಚ್ಚುಕಟ್ಟಾಗಿ ಸಣ್ಣ ಸಾಹುಕಾರ ಆಗಲಿ ದೊಡ್ಡ ಸಾಹುಕಾರ ಆಗಲಿ ಮಾಡಿದಾರ. ಆ ಕೆಲಸಗಳನ್ನು ನೆನೆಸುತ್ತಾ ಈಗ ಜನಸಂಪರ್ಕಕ್ಕಾಗಿ ಬಂದಿದ್ದಾರೆ. ನಮ್ಮ ಕುಂದುಕೊರತೆಗಳನ್ನು ಕೇಳಿ ನಮಗೆ ಒಂದೆರಡು ಮಾತುಗಳನ್ನ ಈ ಬೇಡಿಕೆ ಮುಖಾಂತರ ಇಲ್ಲಿ ಮಸೀದಿಯಿಂದ ಅಸ್ಪಾಕ್ ಮುಲಾನಿ ತೋಟ ಅಂದ್ರೆ ಮಾರ್ಕಿ ತೋಟಕ್ಕೆ ಹೋಗುವಾಗ ಒಂದು ಸ್ವಲ್ಪ ಅಲ್ಲಿ ಕಾಟ್ವೇ ಬ್ರಿಡ್ಜ್ ನಿರ್ಮಿಸಿ ಒಂದು ರಸ್ತೆ ನಿರ್ಮಾಣ ಮಾಡ್ಬೇಕಾಗಿದೆ, ಒಂದು 200 ಫೂಟ್ ಐತಿ.
ಇವತ್ತಿನ ದಿವಸ ಜನಸಂಪರ್ಕ ಸಭೆ ಹಾಗೂ ಕುಂದುಕೊರತೆ ಸಭೆಯಲ್ಲಿ ನನ್ನ ಜೊತೆ ನಮ್ಮ ಹುಕ್ಕೇರಿ ತಾಲೂಕಿನ ತಹಶೀಲ್ದಾರ್ ಮೇಡಮ್ ಅವರು ಕೂಡ ಬಂದಿದ್ದಾರೆ. ಅವ್ರ ಜೊತೆ ವಿವಿಧ ಇಲಾಖೆಗಳ ಎಲ್ಲ ಅಧಿಕಾರಿಗಳು ಕೂಡ ಈ ಸಭೆಯಲ್ಲಿ ಬಂದಿದ್ದಾರೆ. ಅದರ ಜೊತೆಗೆ ನಮ್ಮ ಸಂಕೇಶ್ವರ ಭಾಗದ ಎಲ್ಲ ಹಿರಿಯರು ಕೂಡ ಈ ವೇದಿಕೆ ಮೇಲಿದ್ದಾರೆ. ಅದಲ್ಲದೆ ಇಲ್ಲಿ ಸೇರಿದಂಥ ಯಾವತ್ತೂ ನನ್ನ ಬಾಡಗ್ರಾಮದ ಹಿರಿಯರೇ, ತಾಯಂದಿರೇ ಮತ್ತು ನನ್ನ ಯುವಕ ಮಿತ್ರರೇ, ಈಗಾಗಲೇ ಕಳೆದ ಅರ್ಧ ಗಂಟೆ ಮೇಲ್ಗಡೆ ನಾವು ಚರ್ಚೆ ಮಾಡಿದ್ದೀವಿ. ಊರಲ್ಲಿ ಬೇಕಾದಂಥ ಸೌಲಭ್ಯಗಳು, ರಸ್ತೆ, ನೀರಿಂದು. ಈಗಾಗಲೇ ನೀರಿನ JJMದ 400 ಚಾವಿಗಳು ಕನೆಕ್ಷನ್ ಕೊಟ್ಟಾರು. ಖರೆ ಹಳಿ ಟಾಕಿಂದ ಕನೆಕ್ಷನ್ ಇತ್ತು 1 ಲಕ್ಷ ಲೀಟರ್. ಅದಕ್ಕೆ ಇನ್ನೊಂದು ಲಕ್ಷ ಲೀಟರ್ ಟ್ಯಾಂಕು ಕಟ್ಟಾತ. ಆ ಕಟ್ ಮುಗಿದ ಮೇಲೆ ಏನು ಹೈ ನಮ್ಮ ಗುಡ್ಡದ ಮೇಲೆ ಅದಾವ ಮನಿಗಳು, ಅವಾಗ ಅದಕ್ಕೂ ನೀರು ಪೂರೈಸೋ ವ್ಯವಸ್ಥೆ ಮಾಡ್ತಾರು. ಅದು ಮುಗಿಯಾಕ ಎಷ್ಟು ದಿವಸ ಬೇಕ್ರಿ ಪೂಜೆ?
2 ತಿಂಗಳದಾಗ ಇನ್ನೊಂದು ಲಕ್ಷ ಟ್ಯಾಂಕು ತಯಾರಾಗ್ತೈತಿ. ತಯಾರಾದ್ಮೇಲೆ ಎಲ್ಲ ಊರಾಗಿನೆಲ್ಲ ನೀರಿನ ಸಮಸ್ಯೆ ಮುಗಿತಾವು. ಅನ್ನೋರಿಗೆ ಒಂದು ಬೋರ್ದ ಒಂದು ವ್ಯವಸ್ಥೆ ಮಾಡ್ಬೇಕು. ಯಾವ್ದ ಇದು ನಡುವಿಂದ ಊರಾಗಿನ. ಈ ಹುಡುಗ ಎಲ್ಲ ಇರ್ತಾನ. ಇದು ಮತ್ತೆ ಎರಡು ರೋಡ್ ಒಂದು ನೀವು ಬೇಡಿಕೆ ಕೊಟ್ಟಿರಿ. ಎರಡು ರೋಡ್ ಈಗ ಯಾವ ಸದ್ಯಕ್ಕೆ ಯಾವುದು ZPದಾಗೂ ಬಂದಿಲ್ಲ, PWDದಾಗ ಯಾವ ರೋಡ್ ಬಂದಿಲ್ಲ ಹೊಸವು. ಅದಕ್ಕೆ ರಿಪೇರ್ ವರ್ಕ್ಗೆ ಒಂದು ಪರ್ಮಿಷನ್ ಕೊಟ್ಟಾರ ನಮ್ಗೆ. ಅದಕ್ಕೆ ರಿಪೇರ್ ವರ್ಕ್ ಈಗಾಗಲೇ ನಮ್ಮ ಒಂದಾಳವರು ಮತ್ತು ಪ್ರವೀಣ್ PWD ಇದ್ರೆ ನೀವು ನೋಡ್ರಿ, ZP ಇದ್ರ ಅದ್ ನೋಡಿ ರಿಪೇರ್ ಮಾಡಿಸ್ಕೊಡ್ರಿ ಇಮಿಡಿಯೇಟ್. ನೆಕ್ಸ್ಟ್ ಇದ್ರೊಳಗೆ ಈಗಾಗ ಹೆಂಗಂದ್ರೆ ಹೋದ ಅಧಿವೇಶನದಾಗ ಸಿದ್ದರಾಮಯ್ಯ ಸಾಹೇಬ್ರು ಈಗಾಗಲೇ ಆಶ್ವಾಸನೆ ಕೊಟ್ಟಾರ, ZP ಮತ್ತು PWDದಾಗ ಅನುದಾನ ಕೊಟ್ಟು ಒಟ್ಟು ಯಾವುದು ಡೆವಲಪ್ಮೆಂಟ್ ಕೆಲಸಗಳು ನಿಲ್ಸಂಗಿಲ್ಲ, ಎಲ್ಲ ಚಾಲೂ ಮಾಡೋಣ ಅಂತ ಈಗಾಗಲೇ.